ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಬೆಳಗ್ಗೆನೆ ಪಲಾವ್ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಎರಡು ಥರ ತಿಂಡಿ ಮಾಡ್ತಾ ಇರೋದು. ಒಂದು ಕಾಯಿ ದೋಸೆ ಮಾಡ್ತಾಯಿದ್ದೀನಿ, ಜೊತೆಗೆ ತರಕಾರಿ ಎಲ್ಲನೂ ಹಾಕಿ ಪಲಾವ್ ಮಾಡ್ತಾ ಇರೋದು. ಕಾರಣ ಏನಂತಂದರೆ, ಕಾಯಿ ದೋಸೆ ಮನೆಯವ್ರು ತಿಂತಾರೆ, ಪಲಾವ್ ತಿನ್ನೋದಿಲ್ಲ. ಹಾಗಾಗಿ ಹೆಂಗೋ ಸಮಾಧಾನ ಮಾಡಿ ಒಂದೆರಡು ತುತ್ತು ತಿನ್ನಿಸ್ಬೋದು, ಅಷ್ಟು ಬಿಟ್ಟರೆ ಹೊಟ್ಟೆ ತುಂಬ ತಿನ್ನೋದಿಲ್ಲ. ಅದೊಂದು ಕೊರಗಿರುತ್ತಲ್ವ, ಹೇಗಿದ್ರು ಅಕ್ಕಿ ನೆನೆ ಹಾಕಿದ್ದೆ, ಸರಿ ಬಿಡು, ಬೇಗ ಬೇಗ ಸ್ವಲ್ಪ ತೆಂಗಿನಕಾಯಿ ಇದೆಯಲ್ಲ ಮನೆಯಲ್ಲಿ, ಅದನ್ನು ಹಾಕಿ ಕಾಯಿ ದೋಸೆ ಮಾಡಿ ಸ್ವಲ್ಪ ಚಟ್ನಿನೋ ಇಲ್ಲ ಸಾಂಬಾರು ಗೊಜ್ಜು ಥರ ಇತ್ತು, ಅದು ಇದ್ದರೆ ಸಾಕು ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಎಲ್ಲ ಹೇಗೆ ಮಾಡ್ತಾರೋ ಅದೇ ಥರನೇ ಪಲಾವ್ ಮಾಡೋದು. ಸಾಮಾನ್ಯವಾಗಿ ನಾನು ಜಾಸ್ತಿ ಏನು ಮಸಾಲ ಏನೂ ಹಾಕೋದಿಲ್ಲ, ಅಷ್ಟೇ. ಸಿಂಪಲ್ಲಾಗಿ ಹಳ್ಳಿಯಲ್ಲಿ ಮಾಡ್ತಾರಲ್ಲ ಅದೇ ಥರನೇ. ಇದು ಬೆಣ್ಣೆ ಕರಗಿಸಿರೋದು ಪಾತ್ರೆ, ಹಾಗೆ ಇಟ್ಟಿದೆ, ಮುಚ್ಚಿ ಇಟ್ಟಿದೆ. ಯಾಕೆಂದರೆ ಪಲಾವ್ ಏನಾದರೂ ಮಾಡಿದಾಗ ಬೆಣ್ಣೆ ಕರಗಿಸಿರೋ ಪಾತ್ರೆಗೆ ಅಳತೆ ನೀರನ್ನು ಹಾಕ್ಕೊಂಡು ಪಲಾವು, ಉಪ್ಪಿಟ್ಟು, ಒಗ್ಗರಣೆ ಅನ್ನ ಏನು ಮಾಡಿದ್ರೂ ಸಹ ಉಪಯೋಗಿಸ್ಕೊಳ್ತೀನಿ. ಯಾಕೆಂದರೆ ಅದರಲ್ಲಿ ತುಂಬಾ ತುಪ್ಪ ಇರುತ್ತೆ. ಮಡ್ಡಿಗೆ ಸ್ವಲ್ಪ ಉಪ್ಪಿನ ಪುಡಿ, ಮೆಣಸಿನ ಪುಡಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಉಪ್ಸಾರಿನ ಖಾರ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡ್ಬೋದು. ಆದರೆ ಈ ಥರ ತಿನ್ನೋದು ಮಗ ಒಬ್ಬನೇ, ಅವನು ಸದ್ಯಕ್ಕೆ ಈಗ ಊರಲ್ಲಿಲ್ಲ. ಆ ಕಾರಣಕ್ಕೆ ಈ ಮಡ್ಡಿನ ಈ ಥರ ನಾನು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ, ಬೇಡ ಅಂತಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಅಂದರೆ ಎಲ್ಲರಿಗೂ ಇಷ್ಟ ನಮ್ಮ ಮನೆಯಲ್ಲಿ, ಮನೆಯವ್ರಿಗೊಬ್ಬರಿಗೆ ಬಿಟ್ಟು. ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸೋಂಪು ಹಾಕ್ಕೊಂಡಿದ್ದೀನಿ, ಚಕ್ಕೆ, 4 ಲವಂಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ.
3/4 ಇಂಚು
ಹಾಗೆಯೇ ಒಣಗಿರೋ ಬಟಾಣಿನ ನೆನೆಸಿದೆ ರಾತ್ರಿ ಅದು. ಆಮೇಲೆ ಎಲ್ಲ ಥರ ತರಕಾರಿನ ಹಾಕ್ಕೊಂಡಿದ್ದೀನಿ, ಬೀನ್ಸು, ಕ್ಯಾರೆಟು, ನವಿಲುಕೋಸು, ಇಷ್ಟನ್ನು ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ನಮಗೆ ಎಷ್ಟು ಟೊಮೊಟೊ ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ 5 ಟೊಮೊಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಾಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೋತೀನಿ, ಅದ್ರ ಘಾಟ್ ಹೋಗೋ ತನಕ. ಅದೆಲ್ಲ ಆದಮೇಲೆ ಹಾಗೇನೆ ಚೆನ್ನಾಗಿ ಕಾದಿತ್ತಲ್ವ ಬೆಣ್ಣೆ ಕರಗಿಸಿರೋ ಪಾತ್ರೆಯಲ್ಲಿ ನೀರೆಲ್ಲ ಚೆನ್ನಾಗಿ ಕಾದಿತ್ತಲ್ಲ, ಅದನ್ನು ಸೋಸ್ಕೋತಾ ಇದ್ದೀನಿ. ಈ ಮಡ್ಡಿನ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಟೇಸ್ಟ್ ಹಾಳಾಗ್ಬಿಡುತ್ತೆ. ಹಂಗಾಗಿ ಹಾಗೇ ಸೋಸ್ಕೊಂಡು ಆ ಮಡ್ಡಿನ ಆಚೆ ಬಿಸಾಕ್ತೀನಿ. ಮುಗೀತು, ಇಷ್ಟೇ ಈ ಬೆಣ್ಣೆ ಕರಗಿಸಿರೋ ಪಾತ್ರೆ ಕೆಲಸ. ಇನ್ನು ನೆಕ್ಸ್ಟು ಏನು ಜಿಡ್ಡಿನಂಶ ಇರೋದಿಲ್ಲ, ತುಪ್ಪನೂ ಉಳ್ಕೊಂಡಿರುತ್ತೆ. ಹೆಚ್ಚು ಕಡಿಮೆ 1.5 ಚಮಚದಷ್ಟು ತುಪ್ಪ ಸಿಗುತ್ತೆ, ಆದರೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಹಂಗಾಗಿ ಈ ಥರ ನಾನು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ತೀನಿ. ಹಾಗೆಯೇ ಪಲಾವೇ ಆಗಲಿ, ಏನೇ ಪಲಾವು, ಉಪ್ಪಿಟ್ಟು, ಒಗ್ಗರಣೆ ಅನ್ನ, ಗೀ ರೈಸ್ ಏನೇ ಮಾಡಿದ್ರು ಈ ಥರ ಉಪಯೋಗಿಸ್ಕೊಳ್ಳೋದ್ರಿಂದ ಆ ಪಾತ್ರೆ ಏನಾದರೂ ಇದ್ದರೆ, ಏನಾದರೂ ಪಾತ್ರೆನಲ್ಲೋ ಕುಕ್ಕರಲ್ಲೋ ಬಾಣಲಿಯೋ ಯಾವುದ್ರಲ್ಲೋ ಕರಗಿಸಿರ್ತೀವಿ, ಆ ಕರಗಿಸಿರೋ ಇರೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ಎಲ್ಲ ಪಲಾವೆಲ್ಲ ಮಾಡಾಯಿತು. ಮಾಡಾದ ತಕ್ಷಣ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ, ಜೀರಿಗೆ ಟೀನ ಅಂತಂದ್ಬಿಟ್ಟು ಜೀರಿಗೆ ಟೀನ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಜೀರಿಗೆ ಟೀನ ಮಾಡಿ.
ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಪಿತ್ತ ಆಗೋದಿಲ್ಲ, ಚೆನ್ನಾಗಿರುತ್ತೆ ಮಾತ್ರ, ತುಂಬ ರುಚಿಯಾಗಿರುತ್ತೆ. ಜೀರಿಗೆನ ಹುರಿದು ಪುಡಿ ಮಾಡಿಟ್ಕೊಂಡು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ತುಂಬ ಒಂದು 2 ತಿಂಗಳಿಗೊಂದ್ಸಲ ಮಾಡೋದ್ರಿಂದ ಏನು ಆ ಥರ ಏನು ಹುರ್ಕೊಂಡು ಇಟ್ಕೊಂಡಿಲ್ಲ. ಡೈರೆಕ್ಟಾಗಿ ಹಸಿ ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸಿ ಹಾಗೆ ಟೀನ ಇದು ಮಾಡ್ಕೊಳ್ತಾ ಇದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ. ಟೀ ಇಲ್ಲ ಅಂದರೆ ಸ್ವಲ್ಪ ಕಾಫಿನಾದರೂ ಮಾಡ್ಕೊಂಡು ಕುಡಿಬೇಕು. ಈ ತಿಂಡಿ ಎಲ್ಲ ಆದಮೇಲೆ ನಾನು ಇಲ್ಲಿ ಸ್ವಲ್ಪ ಅದು ಸೊಸೈಟಿ ರೈಸ್ ಇದು, ಅದನ್ನೆಲ್ಲ ಜರಡಿ ಇಟ್ಕೊಳ್ತಾ ಇದ್ದೀನಿ. ರವೆ ಇದು ರವೆಗೆ ಮತ್ತು ಅಕ್ಕಿ ರೊಟ್ಟಿಗೆ ಸ್ವಲ್ಪ ಚಕ್ಲಿ ಮಾಡಬೇಕಾಗಿತ್ತು ಮಗನಿಗೋಸ್ಕರ, ಅದಕ್ಕೆ ಎಲ್ಲದಕ್ಕೂ ಬೇಕಾಗಿತ್ತು ಅಂದ್ಬಿಟ್ಟು ಸೊಸೈಟಿ ರೈಸನ್ನ ಚೆನ್ನಾಗಿ ಜರಡಿ ಹಿಡಿತಾ ಇದ್ದೀನಿ. ಸ್ವಲ್ಪನೇ ನುಚ್ಚು ಬಂತು, ಕಲ್ಲೇನೇ ಇರಲಿಲ್ಲ, ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಭತ್ತ ಇತ್ತು, ಅದನ್ನು ತೆಗೆದಾಕಿದ್ದೀನಿ. ಹುಳನೂ ಸಹ ಇರಲಿಲ್ಲ, ವಾಟೆ ಹುಳ ಅಂತ ಕಪ್ಪುದು ಹುಳ ಬರುತ್ತಲ್ಲ ಅದು ಇರಲಿಲ್ಲ. ಜೊತೆಗೆ ಬಿಳಿ ಹುಳ ಬರಬಾರ್ದು, ಬಾಲ್ದುಳ ಅಂತಾರೆ, ಅದು ಬಂದುಬಿಟ್ರೆ ಅಕ್ಕಿ ಎಷ್ಟೇ ಸೋಸಿದ್ರು ಕ್ಲೀನ್ ಆಗೋದಿಲ್ಲ. ಎಷ್ಟೇ ಸೋಸ್ತಾ ಇದ್ರೂ ಆ ಹುಳಗಳು ಅಂಟ್ಕೊಂಡೇ ಇರುತ್ತೆ ಅಕ್ಕಿ ಜೊತೆಗೆ. ಅದು ಬರದೇ ಇರೋ ಹಾಗೆ ನೋಡ್ಕೋಬೇಕು ಅಂತಂದರೆ ಸಾಧ್ಯವಾದಷ್ಟು ಅಕ್ಕಿನ ಉಳಿಸ್ಬಾರ್ದು, ಎಷ್ಟು ಬೇಕೋ ಅಷ್ಟೇ ತಗೊಂಡು ಯೂಸ್ ಮಾಡ್ಕೋಬೇಕು. ಕೆಲವರು ಹೇಳ್ತಾರೆ ಬಿರಿಯಾನಿ ಎಲೆ, ಮೆಣಸಿನ್ಕಾಯಿ ಇದೆಲ್ಲ ಹಾಕಿದ್ರೆ ಹುಳ ಬರೋದಿಲ್ಲ ಅಂತ. ಹುಳ ಹೆಂಗಿದ್ರೂ ಬಂದೇ ಬರುತ್ತೆ. ಸಾಧ್ಯ ಆದಷ್ಟು ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ, ಅವಶ್ಯಕತೆಗಿಂತ ಜಾಸ್ತಿ ತಗೊಂಡ್ರೆ ಹುಳ ಬರೋದು ಗ್ಯಾರಂಟಿ. ಅವಶ್ಯಕತೆ ಇದ್ದಷ್ಟು ತಗೊಂಡ್ರೆ ಚೆನ್ನಾಗೂ ಇರುತ್ತೆ ಅಕ್ಕಿ, ಫ್ರೆಶ್ ಆಗೂ ಇರುತ್ತೆ. ಎಲ್ಲನೂ ಬಾಕ್ಸ್ಗೆ ಹಾಕಿ ತುಂಬ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸಣ್ಣ ಅಕ್ಕಿ ಇತ್ತು, ಊರಿಂದು ಗದ್ದೆ ಅಕ್ಕಿ, ಅದನ್ನು ಸಹ ಚೆನ್ನಾಗಿ ಜರಡಿ ಹಿಡಿದು ಇಟ್ಟಿದ್ದೆ. ಒಂದೆರಡು ಸೇರಷ್ಟು ಉಳ್ಕೊಂಡಿತ್ತು, ಅದನ್ನು ಚೆನ್ನಾಗಿ ಕೇರಿ ಹಾಕ್ತಾಯಿದ್ದೀನಿ. ಅಲ್ಲೊಂದು ಇಲ್ಲೊಂದು ಸ್ವಲ್ಪ ವಾಟೆ ಹುಳ ಬಂದರೆ ಸರಿ ಬರೋದಿಲ್ಲ ಅಂದ್ಬಿಟ್ಟೆಲ್ಲ ಚೆನ್ನಾಗಿ ಕೇರಿ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲ ರೆಡಿ ಮಾಡ್ಕೊಳ್ತು ಅಂದರೆ ಅಡುಗೆ ಮಾಡೋದಕ್ಕೆ ಈಸಿ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ತಂಪಾದಂಗಿಲ್ಲ, ಇಲ್ಲ ಕಡುಬು ಮಾಡ್ಬೋದು, ಇಲ್ಲ ರವೆ ಉಪ್ಪಿಟ್ಟು ಮಾಡ್ಬೋದು, ಅಕ್ಕಿ ರವೆ ತರಿದಿರುತ್ತಲ್ಲ ಅದು ಉಪ್ಪಿಟ್ಟು ಮಾಡ್ಕೋಬೋದು, ಇಲ್ಲಾಂದರೆ ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ಅಕ್ಕಿ ದೋಸೆ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು, ಉಂಡುಗಡುಬು ಅಂತೀವಲ್ಲ ಆ ಥರ ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಹಾಗಾಗಿ ಸಾಧ್ಯ ಆದಷ್ಟು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಕ್ಕಿನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಕ್ಕಿನ ನೀವು ತೊಳೆಯಲ್ವಾ ಅಂತ ಕೇಳಿದರೆ ತೊಳಿತೀನಿ, ಖಂಡಿತವಾಗ್ಲೂ ತೊಳಿತೀನಿ. ಎಷ್ಟೋ ಸಲ ತೋರಿಸಿದ್ದೀನಿ ವೀಡಿಯೋದಲ್ಲಿ ಅಕ್ಕಿ ತೊಳೆದೇ ಹಾಕೋದು. ಸೊಸೈಟಿ ರೈಸ್ ಆದ್ದರಿಂದ ಅಕ್ಕಿ ತೊಳಿಲಿಲ್ಲ ಅಂದರೆ ಆಗೋದೇ ಇಲ್ಲ. ಆಮೇಲೆ ಸ್ವಲ್ಪ ಗದ್ದೆ ಅಕ್ಕಿ ಬೇರೆ ಸೋಸ್ ಇಟ್ಕೊಂಡೆ, ಸೊಸೈಟಿ ರೈಸ್ ಬೇರೆ ಇಟ್ಕೊಂಡಿದ್ದೀನಿ. ಸೊಸೈಟಿ ರೈಸು ಜರಡಿ ಚೆನ್ನಾಗಿ ಹಿಡಿದಿದ್ನಲ್ವ, ಅದರ ತಳದಲ್ಲಿ ಸಣ್ಣ ಸಣ್ಣ ನುಚ್ಚುಗಳಿತ್ತು, ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ದೋಸೆಗೆ ಮತ್ತು ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ದೋಸೆ ಇಡ್ಲಿ ಕಲ್ನಂಗಾಗಲ್ವಾ ಅಕ್ಕ ಅದು ಮಾಡಿದ್ರೆ ಅಂದರೆ ಎಂಥದ್ದು ಕಲ್ನಂಗಾಗಲ್ಲ. ಮಾಮೂಲಿ ಅಕ್ಕಿನೇ ಸ್ವಲ್ಪ ಮಟ್ಟಿಗೆ ಕಟುಗ್ಲಾಗಿರುತ್ತೆ, ಇಲ್ಲ ಸರಿಯಾಗಿ ಒಣಗಿರಲ್ಲ, ಅರ್ಧಂಬರ್ಧ ಒಣಗಿರುತ್ತೆ. ಅಂಥ ಭತ್ತಗಳೇನಾಗುತ್ತೆ ಈ ಥರ ಸ್ವಲ್ಪ ಸಣ್ಣಕ್ಕೆ ರವೆ ಥರ ಆಗಿಬಿಡುತ್ತೆ, ನುಚ್ಚಕ್ಕಿ ಅಂತ ಹೇಳ್ತೀವಿ ಅದನ್ನು, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಚೆನ್ನಾಗಿ ಅಕ್ಕಿನ ಖಾಲಿ ಆದಮೇಲೆ ತಗೋಬೇಕು. ಜೊತೆಗೆ ನಾವು ಮಿಲ್ ಮಾಡಿಸೋದೇ ಆಗಲಿ ಸೊಸೈಟಿದೇ ಆಗಲಿ ಹಿಂಗೇ ಇರಬೇಕು ಅಂತ ನಾವು ಆರ್ಡ್ರ್ ಮಾಡೋಕ್ಕೋಗೋದಿಲ್ಲ. ಕೆಲವೊಂದು ಸಲ ನುಚ್ಚು ಬರುತ್ತೆ, ಕೆಲವೊಂದು ಸಲ ಚೆನ್ನಾಗಿರೋದು ಬರುತ್ತೆ. ಹಂಗಾಗಿ ಹಾಗೆ ಎಲ್ಲ ಅಕ್ಕಿ ಎಲ್ಲ ಜರಡಿ ಹಿಡ್ದಾದ್ಮೇಲೆ ಹಿಂದ್ಗಡೆ ಬಾಗಿಲನ್ನ ಕ್ಲೀನಾಗಿ ಎಲ್ಲನೂ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧೂಳಿರುತ್ತೆ ಅಕ್ಕಿದು, ಜೊತೆಗೆ ಯುಟಿಲಿಟಿ ಏರಿಯಾ ಅಲ್ವಾ, ಯಾವಾಗಲೂ ಕ್ಲೀನಾಗಿರಬೇಕು ಅನ್ನೋದೇ ಆಸೆ. ಇವತ್ತಿನ ದಿನದಲ್ಲಿ ಏನಪ್ಪ ಅಂತಂದರೆ, ತಾಯಂದಿರು, ಅಜ್ಜಿದಿರು ಅಥವಾ ಅಕ್ಕನೇ ಆಗಿರ್ಬೋದು, ಮದುವೆ ಆಗಿ ಹೋಗಿರೋ ಅಕ್ಕಂದಿರ ಬಗ್ಗೆ ಮಾತಾಡ್ತಿರೋದು, ಮನೇಲಿರೋರ ಬಗ್ಗೆ ಎಲ್ಲ, ಇವ್ರು ಯಾರೇ ಆಗಿರ್ಬೋದು, ಗಂಡನಿಗೆ ಕಾಣದೇ ಇರೋ ಹಾಗೆ ದುಡ್ಡನ್ನು ಸಾಸಿವೆ ಜೀರಿಗೆ ಡಬ್ಬದಲ್ಲಿ, ಸಾಸಿವೆ ಡಬ್ಬದಲ್ಲಿ, ಬಟ್ಟೆಗಳ ಸಂದಿನಲ್ಲಿ, ಬಟ್ಟೆಗಳ ತಳಭಾಗದಲ್ಲಿ, ಆಮೇಲೆ ಬಾಕ್ಸ್ಗಳ ತಳಭಾಗದಲ್ಲಿ ಔಸಿ ಇಟ್ಟಿರ್ತಾರೆ, ಅಂದರೆ ಮುಚ್ಚಿಟ್ಟಿರ್ತಾರೆ. ಈ ದುಡ್ಡು ಸಮಯಕ್ಕೆ ನಮ್ಮ ಮಾನ, ಪ್ರಾಣ, ಜೀವನ, ಗೌರವ ಎಲ್ಲನೂ ಬರುತ್ತೆ. ಗೌರವ ಮಾನ ಕಾಪಾಡುತ್ತೆ, ಗೌರವ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಕೋಟಿ ಇರಲಿ ಮನುಷ್ಯನಿಗೆ, ಬ್ಯಾಂಕಲ್ಲಿ ಲಕ್ಷ ಲಕ್ಷ ಇರಲಿ, ಜೋಬಲ್ಲಿ ಎಷ್ಟು ಕೋಟಿಗೆ ಬೇಕಾದ್ರೆ ಬರ್ಕೊಡ್ತೀನಿ ಚೆಕ್ನ ಅಂತನೋನೇ ಇರಲಿ, ಸಮಯ ಅಂತ ಬಂದಾಗ ಅಮ್ಮ ಬಚ್ಚಿಟ್ಟಿರೋ ಸಾಸಿವೆ ಡಬ್ಬದಲ್ಲಿ ಬಚ್ಚಿಟ್ಟಿರೋ ಆ ದುಡ್ಡೇ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ದುಡ್ಡೇ ಇರೋದಿಲ್ಲ, ಚಿಲ್ಲರೆ ಕಾಸೇ ಇರೋದಿಲ್ಲ ನೋಡಿ. ಎಷ್ಟೋ ಸಲ ಬಂದ ಇರುತ್ತೆ, 10 ರೂಪಾಯಿ ಇರೋದಿಲ್ಲ. ಒಂದು ನಿಂಬೆಹಣ್ಣು ತೊಗೊಂಬಂದು ಜ್ಯೂಸ್ ಮಾಡ್ಕೊಡೋಣ, ನೆಂಟರು ಬಂದಿದ್ದಾರೆ ಅಂತನ್ನೋಕ್ಕೆ. ಮಕ್ಕಳು ಒಂದು 10 ರೂಪಾಯಿ ಚಾಕ್ಲೇಟ್ ತಂದ್ಕೋ, ಬಿಸ್ಕೆಟ್ ತಂದ್ಕೋ ಅಂತ ಕೊಡೋದಕ್ಕೆ 10 ರೂಪಾಯಿ ಇರೋದಿಲ್ಲ. ಆ ಸಮಯದಲ್ಲಿ ಅಮ್ಮ ಬಚ್ಚಿಟ್ಟಿರೋ ದುಡ್ಡೇ, ಆ ಸಾಸಿವೆ ಡಬ್ಬದಲ್ಲಿ ಬಚ್ಚಿಟ್ಟಿರ್ತಾರಲ್ಲ, ಅದೇ ದುಡ್ಡೇ ಸಮಯಕ್ಕಾಗೋದು. ಅಪ್ಪನಿಗೆ ಜ್ವರ ಬಂತು, ಅಕ್ಕನಿಗೆ ಕೆಮ್ಮಾಯಿತು, ತಮ್ಮನಿಗೆ ಶೀತ ಆಗಿದೆ, ಯಾಕೋ ಮೈಕೈ ನೋವಂತೆ, ಅಯ್ಯೋ ಬಾ ನಾಲ್ಗೆ ಕೆಟ್ಟೋಗಿದೆ, ಮಟನ್ ತರಬೇಕು, ಅಯ್ಯೋ ಅಣ್ಣೋರು ಬಂದಿದ್ದಾರೆ, ನನ್ನ ಗಂಡನ ಕೇಳಿದರೆ ಕೊಡಲ್ಲಪ್ಪ, ನಾನು ಇಟ್ಟಿರೋ ದುಡ್ಡಲ್ಲೇ ತಗೋಬೇಕು, ಅಯ್ಯೋ ಯಾರಿಗೋ ಮನೇಲಿ ಬರ್ತಾರೆ ಕಣೆ ನೆಂಟರು, ಒಂದು 1/4 kg ಮಾಂಸ ತಂದು ಅವ್ನ ಅಳತೆಗಾರ ಮಾಡಾಕಬೇಕು, ಕೈಯಲ್ಲಿ ಬಡ್ಡಿ ಮಗಂದು ದುಡ್ಡಿಲ್ವಲ್ಲಪ್ಪ, ಎಷ್ಟು ಇದ್ರೂ ಬಡ್ಡಿ ಮಗಂದು ಹಿಂಗೆ ಬಂದದ್ದು ಹಿಂಗೆ ಹೊಂಟೈತೆ ಕಣಯ್ಯ ಅಂತ ಗಂಡಸಂದರೆ, ಹೆಂಗಸರು ಅಯ್ಯೋ ಬಿಡಿ ಅವ್ರ ಹತ್ರ ಹೋಗ್ಬಿಟ್ಟು ಒಂದು 100 ರೂಪಾಯಿ 200 ರೂಪಾಯಿ ಸಾಲ ತರಿಸ್ತೀನಿ, ಒಂದು 1/4 kg mutton ತಗೊಬರೋರಂತೆ ಅಂದ್ಬಿಟ್ಟು ಹೋಗಿ 500 ರೂಪಾಯಿ ನೋಟ್ ತಗೊಬಂದು ಕೊಡ್ತಾರೆ. ಎಲ್ಲೇ ಇತ್ತು, ಅಯ್ಯೋ 1/4 kg ಯಾವ ಮೂಲೆಗೆ ಅದು, ಒಂದು ಅರ್ಧ kg mutton ತಗೊಬನ್ನಿ, ಪಕ್ಕದ ಮನೆಯವರು ಕೊಡಿ ಹೇಳಿದ್ದೀನಿ, ಎಲ್ಲ ಕರಾವು ಬರುತ್ತಲ್ಲ ಈ ಸರಿ, ಆವಾಗ ತಗೊಬಂದು ಕೊಡ್ತೀನಿ ಕಣಕ್ಕ ಅಂತ, ಡೈರಿ ದುಡ್ಡು ಬಂದಾಗ ಕೊಡೋಣ, ಈಗ ಹೋಗಿ ತಗೊಬನ್ನಿ ಅಂತ ಹೇಳಿ ಕಳಿಸೋದು. ಇದೆಲ್ಲ ಯಾವ ದುಡ್ಡು? ಅಪ್ಪ ಕೊಟ್ಟಿರ್ತಾರಲ್ಲ, ಇಟ್ಕೊ ಅಂತ ಕೊಡೋದಿಲ್ಲ, ಗೊತ್ತಾಯ್ತದ? ಸೌದೆ ತಗೊಂಬ, ದಿನಸಿ ತಗೊಂಬ, ಬೆಣ್ಣೆ ತಗೊಂಬ, ಮಕ್ಕಳಿಗೆ ಫೀಸ್ ಕಟ್ಟು, ಖರ್ಚಿಗೆ ಎತ್ತಿಟ್ಕೋ, ಹಾಂ ಮನೆ ಖರ್ಚುಕ್ವಾ, ಈ ಥರ ಎಲ್ಲ ಕೊಟ್ಟಿರ್ತಾರಲ್ಲ, ಆ ದುಡ್ಡಲ್ಲೇ ಉಳಿಸೋದು. ಎಷ್ಟೋ ಸಲ ಅಮ್ಮಂದಿರು ಅಪ್ಪನಿಗೆ ಕಾಣದಿರೋ ಹಾಗೆ ಜೋಬಲ್ಲಿ ದುಡ್ಡು ಕದೀತಾರೆ. ಶೋಕಿ ಮಾಡೋಕ್ಕೆ ಕದೀತಾರ? ಖಂಡಿತ ಇಲ್ಲ. ಶೋಕಿ ಮಾಡೋಕ್ಕಂತೂ ಕದೀತಿಲ್ಲ. ಸಮಯ ಸಂದರ್ಭಕ್ಕೆ ಅದೇ ದುಡ್ಡೇ ಆಗೋದು. ಆ ದುಡ್ಡಿಂದಲೇ ಅಪ್ಪನ ಮಾನ ಮರ್ಯಾದೆ ಉಳಿಯೋದು. ಅದೇ ದುಡ್ಡಿಂದ ಎಷ್ಟೋ ಜನ ಪ್ರಾಣನೂ ಉಳಿಯುತ್ತೆ. ಯಾಕೆಂದರೆ ಅಕ್ಕಪಕ್ಕದವ್ರ ಹತ್ರ ದುಡ್ಡು ಕೇಳೋಕ್ಕಾಗಲಿಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಸ್ನೇಹಿತೆಯರು, ಸ್ನೇಹಿತರಲ್ಲ ಸ್ನೇಹಿತೆಯರು, ಅವ್ರ ಸ್ನೇಹಿತರ ಹತ್ರ ದುಡ್ಡು ಕೇಳಿದಾಗ ಆ ಬಚ್ಚಿಟ್ಟಿರೋ ದುಡ್ಡೇ ಆ ಸಮಯಕ್ಕಾಗಿ ಆ ಮಾನ ಪ್ರಾಣ ಎಲ್ಲ ಕಾಪಾಡುತ್ತೆ ಅಂತ ಅನ್ಬೋದು. ಆಸೆ ಆಕಾಂಕ್ಷೆಗಳು ಆ ಒಂದು ಜೀರಿಗೆ ಡಬ್ಬ, ಸಾಸಿವೆ ಡಬ್ಬ, ಬಟ್ಟೆ ಕೆಳಗಡೆ ಇಟ್ಟಿರೋ ದುಡ್ಡಿನಲ್ಲೇ ಹೊಸ ಹೊಸ ಸೀರೆಗಳು ನೋಡಿರ್ಬೋದು ಬೀರು ಒಳಗಡೆ. ಆಗಿನ ಕಾಲದಲ್ಲಿ ಟ್ರಂಕ್ ಒಳಗಡೆ ಬೀರು ಒಳಗಡೆ ಮಡ್ಚಿಡ್ತಿದ್ರು. ಆ ತಳದಲ್ಲಿ ನೋಟ್ನ ಗರಿ ಗರಿ ಆಗಿರೋ ನೋಟ್ನ ನೀಟಾಗಿ ಮರ್ಚಿ ಐರನ್ ಮಾಡ್ದರಂಗೆ ಇಡ್ತಿದ್ರು. ಅದು ಹೊಸ ಹೊಸ ನೋಟುಗಳೇ ಆರಿಸ್ತಿದ್ರು ಅವತ್ತೊಂದು ದಿನದಲ್ಲಿ ಹೆಣ್ಮಕ್ಳು. ಅದನ್ನು ಬಚ್ಚಿಡ್ತಾಯಿದ್ರು. ಆ ದುಡ್ಡಿಂದನೇ ತಮ್ಮ ಆಸೆಗಳಾಗಿರ್ಬೋದು, ಬಟ್ಟೆ ಬರಿಗಳಾಗಿರ್ಬೋದು, ಮೊಮ್ಮಕ್ಕಳಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಅಥವಾ ನಮಗೇ ಆಗಿರ್ಬೋದು. ನಮ್ಮ ಆಸೆಗಳು ಅಂತ ಇದ್ದೇ ಇರುತ್ತಲ್ಲ. ಒಂದು ಮಲ್ಲಿಗೆ ಹೂವು ತಗೋಬೇಕು, ಒಂದು ಡಜನ್ ಬಳೆ ತಗೋಬೇಕು, ಒಂದು ಸೀರೆ ತಗೋಬೇಕು, ಒಂದು ನೈಟಿ ಬೇಕು, ಒಂದು ಡ್ರೆಸ್ ತಗೋಬೇಕು, ಒಂದು ಟಾಪ್ ತಗೋಬೇಕು, ಇಲ್ಲ ಮನೆಗೆ ಏನೋ ಒಂದು ದಿನಸಿ ತಗೋಬೇಕು ಅಂತ ಕೇಳಿದ್ರೆ ಖಂಡಿತ ಗಂಡಸರು ಕೊಡೋದಿಲ್ಲ. ಅಯ್ಯೋ ನೆನ್ನೆ ಮೊನ್ನೆ ತಾನೇ ತೊಗೊಂಬಂದಿದ್ದೀನಿ, ಆಗಲೇ ಖಾಲಿ ಆಗೋಯ್ತಾ ಅಂತ ಹೇಳ್ತಾರೆ. ಹೋದ್ ಸರಿ ತಾನೇ ಹಬ್ಬಕ್ಕೆ ತಂದ್ಕೊಟ್ಟಿದ್ದೆ, ಆಗಲೇ ಹಳೆ ಹಳೆ ಬಟ್ಟೆ ಆಗೋಯ್ತಾ ಅಂತ ಕೇಳ್ತಾರೆ. ಆವಾಗ ಬರೋದೇ, ಆವಾಗ ಆ ಮಗಳಿಗಾಗಿರಲಿ, ಮಗನಿಗಾಗಿರಲಿ, ಮೊಮ್ಮಕ್ಳಿಗಾಗಿರಲಿ ಆ ಮನಸ್ಸಿಗೆ ಖುಷಿ ಕೊಡದೆ ಅಮ್ಮ ಬಚ್ಚಿಟ್ಟಿರೋ ದುಡ್ಡು. ಆ ದುಡ್ಡಿಗೆ ಎಷ್ಟು ಗೌರವ ಇದೆ ಗೊತ್ತಾ? ನಾನು ನೋವು ತೆಗೆದುಕೊಡ್ತು ಅಂತ ಊರಲ್ಲಿ ಹೋಗಿ ಹೇಳ್ತೀವಿ, ಹಂಗಾರೆ ನಾನೇನು ಮಾಡಿಲ್ವಾ ಅಂತ ಅಪ್ಪ ಅಂತಂತಾನೆ. ಆದರೆ ಅವ್ರಿಗೇನು ಗೊತ್ತು ಆ ಪ್ರೀತಿ, ವಿಶ್ವಾಸ, ಆ ಸಮಯದಲ್ಲಿ ಆ ಮಕ್ಕಳು ಎಷ್ಟು ಕಾಯ್ತಾ ಇರುತ್ತವೆ ಅಂತ. ಆ ಅಪ್ಪ ಅನ್ನಿಸ್ಕೊಂಡಿರೋರು ನೆಕ್ಸ್ಟ್ ಸರಿ ತೆಗೆದುಕೊಡ್ತೀನಿ ಹೋಗು, ನೆನ್ಮೊನ್ನೆ ತೆಗೆದುಕೊಟ್ಟಿದ್ದೀನಲ್ಲ ಹೋಗು ಅಂದಾಗ ಆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಅಮ್ಮ ಆಗಿರೋರು ಕೊಡ್ಲಿ ಬಚ್ಚಿಟ್ಟಿರೋ ದುಡ್ಡನ್ನ, ಎಷ್ಟು ಗೌರವ, ಎಷ್ಟು ಖುಷಿ ಅಲ್ವಾ? ಇವತ್ತಿಗೂ ನಾನೇ ಆಗಲಿ ನೀವೇ ಆಗಲಿ ಅದನ್ನು ನೆನೆಸ್ಕೊಂಡು ನಾವು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ನೆನೆಸ್ಕೊಂಡು ಹೇಳ್ತಾ ಇರ್ತೀವಿ ಅಕ್ಕಪಕ್ಕದವ್ರಿಗೆ, ಫ್ರೆಂಡಿಗೆಲ್ಲ. ಈಗ ನೋಡ್ತಾ ಇದ್ದೀರಾ, ದೇವ್ರದ್ದು ಹೂವು ಗುರುಗಳ ಆಶ್ರಮಕ್ಕೆ ಹೋಗಿದೆ. ಆವಾಗ ಹೂವು ತೊಗೊಂಡು ಬಂದೆ. ಅರ್ಶಿನ ಬಟ್ಟೆ ಮಾಡಿ ಮನೆ ಬಾಗಿಲಿಗೆ ಕಟ್ತೀನಿ. ಮಾಮೂಲಿ ನೀವು ತೀರ್ಥಕಾಯಿ ಎಲ್ಲ ಕಟ್ತಿರಲ್ಲ, ಧರ್ಮಸ್ಥಳಕ್ಕೆ ಹೋದಾಗ ತಂದು ಕಟ್ತಿರಲ್ಲ ಬಾಗಿಲಿಗೆ, ಅದೇ ಥರನೇ ದೃಷ್ಟಿ ಆಗಬಾರ್ದು, ಗಾಳಿ ಗ್ರಹಚಾರ ಮಾರರು ಮಷ್ಣಿರು ಯಾರ ಕಣ್ಣು ತಾಕದೇ ಇರಲಿ, ನನ್ನ ಮನೆ ಏಳಿಗೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಇದನ್ನು ತಂದು ಕಟ್ತೀನಿ. ಈ ಒಣಗಿರೋ ಹೂವನ್ನ ತೊಗೊಂಡೋಗಿ ಗದ್ದೆಗೆ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ಕಸಕ್ಕೆ ಆಗಲಿ ಬೆಂಕಿಗೆ ಆಗಲಿ ಹಾಕೋದಿಲ್ಲ. ನಮ್ಮ ಗದ್ದೆಯಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಕೊಳೆಯುತ್ತೆ, ಅದು ಭೂಮಿಗೆ ರಸ ಫಲವತ್ತತೆ ಕೊಡುತ್ತೆ, ಜೊತೆಗೆ ದೇವರ ಆಶೀರ್ವಾದನೂ ಸಿಗುತ್ತೆ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಕಾಯಿ ದೋಸೆ ರೆಡಿ ಆಯಿತು. ಏನು ತವದ ಮೇಲೆ ಬೇಕಂತಂದರೆ ಎಣ್ಣೆ ಸವರ್ಕೋಬೋದು, ಬೇಡ ಅಂದರೆ ಬೇಡ. ದೋಸೆ ತವಕ್ಕೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಜೊತೆಗೆ ಇದಕ್ಕೆ ಬೆಣ್ಣೆ, ತುಪ್ಪ, ಬೆಣ್ಣೆ ಏನೂ ಸಹ ಹಾಕಬಾರ್ದು. ಡೈರೆಕ್ಟಾಗಿ ಒಲೆ ಮೇಲೆ ಹಾಕಿ ಚೆನ್ನಾಗಿ ಕಲ್ಲನ್ನು ತುಂಬ ಹರಡಿ ಚೆನ್ನಾಗಿ ಬೇಕಂದರೆ ಎರಡು ಕಡೆನೂ ಬೇಯಿಸ್ಕೋಬೋದು, ಬೇಡ ಅಂದರೆ ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕು. ನಾನು ಒಂದೇ ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡು ಬೆಣ್ಣೆ ಕರಗಿಸಿರೋ ತುಪ್ಪದ ಜೊತೆಗೆ ತೆಂಗಿನಕಾಯಿ ಮತ್ತು ಹುರುಗಡ್ಲೆ ಹಾಕಿ ಖಾರ ಖಾರವಾಗಿರೋ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಇದು ಮಾಡೋದು ಹೇಗೆ ಅಂತಂದರೆ, ಒಂದು ಪಾವು ಅಕ್ಕಿ, ಒಂದು ದೋಳು ತೆಂಗಿನಕಾಯಿ, ಒಂದೇ ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಇಷ್ಟನ್ನು ಚೆನ್ನಾಗಿ ನೆನೆಸಿ ಒಂದು 6 ಅವರ್ ನೆನೆಸಿದ್ರೆ ಸಾಕು. ಅಥವಾ ಒಂದು 3 ಅವರ್ ಆದರೂ ಸರಿ ನೆನೆಸ್ಬೇಕು. ನೆನೆಸ್ಕೊಂಡಾದ್ಮೇಲೆ ಎಲ್ಲನೂ ಜೊತೆಗೆ ಸೇರಿಸಿ ನೈಸಾಗಿ ರುಬ್ಕೊಂಡು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ತುಂಬ ತರಿಯಾಗಂತೂ ಬೇಡ, ಚೆನ್ನಾಗಿರೋದಿಲ್ಲ. ರುಬ್ಕೊಂಡು ಆಮೇಲೆ ಒಲೆ ಮೇಲೆ ತಕ್ಷಣವೇ ನೀವು ರೊಟ್ಟಿನ ಮಾಡ್ಬೋದು. ಅದನ್ನು 3 ಅವರು 4 ಅವರು ಅಥವಾ ಸಂಜೆ ತನಕ ಇಲ್ಲ ಬೆಳಗ್ಗೆ ತನಕ ಕಾಯೋ ಅವಶ್ಯಕತೆ ಇಲ್ಲ. ಇವತ್ತು ರುಬ್ತಾ ಇದ್ದೀನಿ ಅಂತಂದರೆ ಒಲೆ ಮೇಲೆ ತವ ಇಟ್ಟು ಬಿಸಿ ಆಗ್ತಾ ಇರುತ್ತೆ, ತಕ್ಷಣವೇ ತಂದು ಅದ್ರ ಮೇಲೆ ಒಲೆ ಮೇಲೆ ತವ ಇಟ್ಟು ನಾವು ರೊಟ್ಟಿನ ಸುಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು ಕಡಲೆಬೇಳೆನ ನಾನು ಇಲ್ಲಿ ಕಡಲೆ ಹಿಟ್ಟನ್ನು ಮಾಡಲಿಕ್ಕೆ, ಬಜ್ಜಿ ಬೋಂಡ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮೆಂತ್ಯನ ಸ್ವಲ್ಪ ಜರಡಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಥರ ಜರಡಿ ಇಟ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಬೀಜ, ಕಲ್ಲು, ಮಣ್ಣು, ಧೂಳು ಎಲ್ಲ ಬಿದ್ದೋಗ್ಬಿಡುತ್ತೆ. ಇದನ್ನೆಲ್ಲ ಜರಡಿ ಇಟ್ಕೊಂಡು ಆದಮೇಲೆ ಮುಂದಿನ ಕೆಲಸ ಇದನ್ನು ನೆನೆಯಕ್ಕೆ ಹಾಕಬೇಕು. ನೆನೆಸ್ಬಿಟ್ಟು ನೆನೆಯಕ್ಕೆ ಹಾಕಿ ಅದನ್ನು ನೆನೆಸಾದ್ಮೇಲೆ ನಾನು ಅದು ಇದಕ್ಕೆ ಏನು ನಾವು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತೀವಲ್ಲ, ಅದಕ್ಕೆ ಮೊಳಕೆ ಕಟ್ಟೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಕಸ ಕಡ್ಡಿ ಏನೂ ಇರಲಿಲ್ಲ. ಅಜ್ಜಿನೇ ದುಡ್ಡು ಬಚ್ಚಿ ಇಡಬೇಕಾಗಿಲ್ಲ, ನಾವೇ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಮಗಳಾಗಿರ್ಬೋದು, ನಮ್ಮ ಅತ್ತಿಗೆ, ನಾದಿನಿ, ಒಟ್ಟಿನಲ್ಲಿ ಹೆಣ್ಮಕ್ಳು ಯಾರೇ ಆದ್ರೂ ಈ ಥರ ಸಮಯ ಸಂದರ್ಭಕ್ಕೆ ದುಡ್ಡು ಬೇಕಾಗುತ್ತೆ. ಖಂಡಿತವಾಗ್ಲೂ ಈ ಸಮಯ ಸಂದರ್ಭಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಅಜ್ಜಿ ಬಚ್ಚಿಟ್ಟಿರೋ ದುಡ್ಡನ್ನು ಮುಂದೆ ನಾವು ಅದನ್ನು ಮುಂದುವರ್ಸ್ಕೊ ಹೋಗಬೇಕು. ಅಮ್ಮ ಎಲ್ಲೋ ಒಂದು ಕಡೆ ಇಟ್ಟಿರ್ತಾಳೆ ಕಣೋ, ಸಮಯಕ್ಕಾಗುತ್ತೆ ಅಂತ ಒಂದು ಗೌರವ ಇರುತ್ತೆ. ಆ ಗೌರವನ ಉಳಿಸ್ಕೊಳ್ಳೋಣವಾ? Thank you. Next ವಿಡಿಯೋದಲ್ಲಿ.